ಎಲ್ರಿಗೂ ನಮಸ್ತೆ. ನಾನಿವತ್ತು ಸಿಂಪಲ್ಲಾಗಿ ಅವಲಕ್ಕಿ ಬಜ್ಜಿ ಮಾಡ್ತಾಯಿದ್ದೀನಿ. ಅಂದರೆ ಬೋಂಡ ಅಂತಲೂ ಕರಿಬೋದು ಇದನ್ನು. ತುಂಬ ಚೆನ್ನಾಗಾಗಿದೆ, ನೀವು ಒಂದು ಸಲ ಟ್ರೈ ಮಾಡಿ. ಫಸ್ಟ್ ಇದಕ್ಕೆ ಒಂದು ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದು ಮೂರು ಸಲ ನೀಟಾಗಿ ತೊಳ್ಕೊಂಬಿಟ್ಟು ಒಂದು ಇಪ್ಪತ್ತು ನಿಮಿಷ ಕಾಲ ನೆನೆ ನೆನೆಯೋಕ್ಕೆ ಇಟ್ಕೋಬೇಕು. ಈವ್ನಿಂಗು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಇದನ್ನ ಸ್ನ್ಯಾಕ್ಸ್ ರೀತಿ ಮಾಡೋಕ್ಕೆ ಈಸಿ ಆಗುತ್ತೆ. ಕೇವಲ ಹತ್ತು ನಿಮಿಷ ಅಷ್ಟೇ. ನಾವು ಅವಲಕ್ಕಿನ ಒಂದು ಟ್ವೆಂಟಿ ಮಿನಿಟ್ಸ್ ನೆನ್ಕೊಂಬಿಟ್ಟು ನೆನೆಸ್ಕೊಂಬಿಟ್ರೆ ಹತ್ತು ನಿಮಿಷದಲ್ಲಿ ನಾವು ಈ ಬಜ್ಜಿನ ಮಾಡ್ಕೋಬೋದು. ಅವಲಕ್ಕಿ ಬಜ್ಜಿನ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಒಂದು ಸಲ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನು ಇಪ್ಪತ್ತು ನಿಮಿಷ ನೆಂದಿರೋ ಅವಲಕ್ಕಿನ ನಾನು ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡ್ಮೇಲೆ ಇದಕ್ಕೆ ಏನೇನು ಹಾಕ್ಕೊತಿದ್ದೀನಿ ಅಂತಂದರೆ, ಸ್ವಲ್ಪ ಸಬ್ಸಿಗೆ ಹಾಕ್ಕೊತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಕರಿಬೇವನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ, ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇವೆಲ್ಲದನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಉಪ್ಪು ಹಾಕ್ಕೋಬೇಕು. ಮತ್ತು ಒಂದು ಚಿ ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಎಣ್ಣೆನ ಕಾಯೋಕೆ ಇಟ್ಕೋಬೇಕು. ನಾನು ಅವಲಕ್ಕಿನ ಸ್ವಲ್ಪ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ, ಹಂಗಾಗಿ ಜಾಸ್ತಿ ಆಗಿತ್ತು. ಅದನ್ನು ಎತ್ತಿಟ್ಕೊಬಿಟ್ಟು ಮಿಕ್ಕಿದ್ದು ಮಾತ್ರ ರುಬ್ಕೊಂಡು ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾಯೋಕೆ ಇಟ್ಕೋಬೇಕು. ಎಣ್ಣೆ ಕಾದ ನಂತರ ಎಣ್ಣೆ ಕಾದಾದಮೇಲೆ ನಾನು ಸ್ಪೂನಲ್ಲೇ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಒಳಗೆ ಹಾಕ್ತಾಯಿದ್ದೀನಿ. ಏಕೆಂದರೆ ಕೈಗೆ ಸ್ವಲ್ಪ ಅಂಟಾಗುತ್ತೆ, ಹಾಗಾಗಿ ನಾನು ಸ್ಪೂನ್ ಬಳಸಿ ಅದಕ್ಕೆ ಬಜ್ಜಿ ಯಾವ ಥರ ನಾವು ಬಿಡ್ತೀವಿ ಅದೇ ಥರ ಸಹ ನಾನು ಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೋಬೇಕು, ಯಾಕೆಂದರೆ ಒಳಗೆಲ್ಲ ಬೆಂದಿರಲ್ಲ. ಹಾಗಾಗಿ ನಿಧಾನಕ್ಕೆ ಬೇಯಿಸ್ಕೊಂಡು ಸಣ್ಣ ಉರಿ, ಅಂದರೆ ತೀರಾ ಸಣ್ಣ ಉರಿಯಲ್ಲ, ಒಂದು ಮುಕ್ಕಾಲು ಭಾಗ ಉರಿ ಬರುತ್ತಲ್ಲ, ಅದರಲ್ಲಿ ಬೇಯಿಸ್ಕೊಂಡು ಒಳಗೆಲ್ಲ ಬೆಂದಿದೆಯಾ ನೋಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ನೋಡಿ ಈ ಥರ ಬರುತ್ತೆ, ಈ ಕಲರ್ ಬರುತ್ತೆ. ಇನ್ನೇನಿದು ತೆಗಿಯೋ ಸ್ಟೇಜು. ಇವಾಗ ತೆಗೆದ್ಬಿಟ್ಟು ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಇದು ಟ್ರೈ ಮಾಡಿ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸು ಸೂಪರಾಗಿದೆ. ಹೀಗೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you.